ಸಾಮಾನ್ಯವಾಗಿ ಮಾತಾಡುವಾಗ ಮೊದಲು ಸಭೆಯ ಸಾನ್ನಿಧ್ಯವನ್ನು ವಹಿಸಿದ್ದಂಥ ಗುರುಗಳಿಗೆ ವಂದಿಸಿ ಮಾತಾಡೋಕ್ಕೆ ಶುರು ಮಾಡೋದು ಸಂಪ್ರದಾಯ. ಆದರೆ ಗುರುಗಳು ಈಗ ತಾನೇ ದಯಮಾಡಿಸಿದರು. ಅವರು ಅನುಪಸ್ಥಿತಿಯಲ್ಲಿ ಕೂಡ ಅವರ ದಿವ್ಯ ಸಾನ್ನಿಧ್ಯಕ್ಕೆ ವಂದಿಸಿ ನನ್ನ ಮಾತನ್ನು ಆರಂಭ ಮಾಡ್ತಾ ಇದ್ದೇನೆ. ಸಂದರ್ಭ ನಮ್ಮ ನಾಡು ರಾಷ್ಟ್ರ ತುಂಬ ಹೆಮ್ಮೆಯಿಂದ ಅವರ ಕಡೆ ನೋಡುತ್ತಿರುವ ಶ್ರೀ ಡಾಕ್ಟರ್ ಕಿರಣ್ ಕುಮಾರ್ ಅವರೇ, ಹಿರಿಯರಾದ ಮತ್ತು ಈ ಗುರು ಸಂಗಮ ಟ್ರಸ್ಟ್ನ ಅಧ್ಯಕ್ಷರು ಆಗಿರ್ತಕ್ಕಂಥ ತೀರ್ಥಲಿಂಗಪ್ಪನವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಗುರು ಸಂಗಮ ಟ್ರಸ್ಟ್ನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರುಗಳು ಮತ್ತಿತರ ಅಧಿಕಾರ ವರ್ಗದವರಾಗಿರ್ತಕ್ಕಂಥ ನನ್ನ ಆತ್ಮೀಯ ಮಿತ್ರರೇ, ಈ ಶಾಲೆಯ ಶಿಕ್ಷಕ ಬಂಧುಗಳೇ, ವಿದ್ಯಾರ್ಥಿ ಮಿತ್ರರೇ, ಸುದ್ದಿ ಮಾಧ್ಯಮದ ಮಿತ್ರರೇ, ಎಲ್ಲರಿಗೂ ವಂದನೆಗಳು. ಇದುವರೆಗೆ ವಿಜ್ಞಾನ ಅಂದ್ರೇನು, ವಿಜ್ಞಾನಿಗಳು ಏನೇನು ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಕೊನೆಗೆ ಆ ವಿಜ್ಞಾನ ಕ್ಷೇತ್ರದಲ್ಲಿ ನಮ್ಮ ರಾಷ್ಟ್ರ ಸಾಧಿಸಿರುವ ಒಂದು ಕ್ಷೇತ್ರದ ಮಹತ್ವವನ್ನು ಹೇಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೆಚ್ಚಿಕೊಂಡಿದ್ದಾರೆ, ಗುರುತಿಸಿಕೊಂಡಿದ್ದಾರೆ, ನಾವೆಲ್ಲರೂ ಹೆಮ್ಮೆ ಪಡುವಂಥ ಆಗಿದೆ ಅನ್ನೋದನ್ನು ಸವಿವರವಾಗಿ ಆ ಕ್ಷೇತ್ರದ ಹಿರಿಯರಾಗಿ ಇಂದು ಆ ಕ್ಷೇತ್ರದ ಸೂತ್ರಧಾರಿಗಳು ಆಗಿದ್ದಂಥ ಕಿರಣ್ ಕುಮಾರ್ ಅವರು ಬಹಳ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ನನಗನ್ನಿಸುತ್ತೆ ನಿಮ್ಮಲ್ಲಿ ಅನೇಕ ಸಂದೇಹಗಳು ಇದ್ದಾವೆ. ಅವರಿಂದ ಇನ್ನೂ ಹೆಚ್ಚಿನ ಒಂದು ನಿರೀಕ್ಷೆಯಲ್ಲಿ ಇದ್ದೀರಿ ಪ್ರಶ್ನೋತ್ತರದ ಮೂಲಕ, ಅದಕ್ಕೆ ಕಾಯ್ತಾ ಇದ್ದೀರಿ. ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ನಾನು ಕೆಲವೇ ನಿಮಿಷಗಳಲ್ಲಿ ನನ್ನ ಮಾತನ್ನು ಮುಗಿಸ್ತೀನಿ. ಅವರ ಪ್ರಶ್ನೋತ್ತರಕ್ಕೆ ಅನುವು ಮಾಡಿಕೊಡ್ತೀನಿ. ಒಂದು, ಆ ವಿಜ್ಞಾನ ಕ್ಷೇತ್ರದಲ್ಲಿ ಉದಾಹರಣೆಯಾಗಿ ನಮ್ಮ ಬಾಹ್ಯಾಕಾಶ ಸಂಶೋಧನಾ ಕ್ಷೇತ್ರದಲ್ಲಿ ನಮ್ಮ ರಾಷ್ಟ್ರ ಏನೇನು ಸಾಧನೆ ಮಾಡಿದೆ, ಜಗತ್ತಿನಲ್ಲಿ ಮಾಡದೇ ಇರತಕ್ಕಂಥ ಸಾಧನೆಗಳನ್ನು ಏನೇನು ಮಾಡಿದೆ ಅನ್ನೋದನ್ನು ಭಾಳ ಚೆನ್ನಾಗಿ ತಮಗೆಲ್ಲರಿಗೂ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇನ್ನೂ ಕೆಲವು ಕ್ಷೇತ್ರಗಳಲ್ಲಿ ಭಾರತ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಿದೆ. ಅದರಲ್ಲಿ ತುಂಬ ಮಹತ್ತರವಾಗಿರುವ ಅಂತಂದರೆ ಇದ್ರ ಜೊತೆ ಜೊತೆಗೇನೆ ಈ ವಿಕ್ರಮ್ ಸಾರಾಭಾಯಿ ಅವರು ಎಲ್ಲಿದ್ದಾಗ ಈ ಒಂದು ಇದನ್ನು ಈ ಒಂದು ಬೀಜವನ್ನು ಬಿತ್ತಿಸಿಕೊಂಡ್ರು ಅವರಷ್ಟಿಗೆ ಅವರ ಮನಸ್ಸಿನಲ್ಲಿ ಅಂತಂದರೆ, ಅವ್ರು ಬೆಂಗಳೂರಿನಲ್ಲಿ ಸಂಶೋಧನಾ ವಿದ್ಯಾರ್ಥಿಯಾಗಿದ್ದಾಗ. ತಾವೆಲ್ಲರೂ ಹೆಸರು ಕೇಳಿದಿರಿ, ಸರ್ ಸಿ.ವಿ. ರಾಮನ್ ಅಂತ. ಏಷ್ಯಾದ ಮೊಟ್ಟ ಮೊದಲ ವಿಜ್ಞಾನ ಕ್ಷೇತ್ರದಲ್ಲಿ ಫಿಸಿಕ್ಸ್ನಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದಂತಹ ವಿಜ್ಞಾನಿ ನಮ್ಮ ಹೆಮ್ಮೆಯ ಸರ್ ಸಿ.ವಿ. ರಾಮನ್. ಅವ್ರ ಬಗ್ಗೆ ತಾವು ತಿಳ್ಕೊಂಡಿದ್ದಾರೆ, ರಾಮನ್ ಎಫೆಕ್ಟ್ ಏನು ಅನ್ನೋದನ್ನು, ಅದರಿಂದ ಏನು ಮಾಡ್ತೀವಿ. ಇವತ್ತಿಗೂ ಕೂಡ ವಿಶ್ವದಾದ್ಯಂತ ಅವರ ಮಾಡಿರುವ ಸಂಶೋಧನೆಯನ್ನು ಯಾವ್ಯಾವ ರೀತಿ ಬಳಸ್ಕೊಳ್ತಾರೆ ಅಂತಂದರೆ, ನೂರಾರು ಸಾವಿರಾರು ವಿಜ್ಞಾನಿಗಳು ಅದ್ರ ಬಗ್ಗೆ ಸಂಶೋಧನೆ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಶಿಷ್ಯರಾಗಿ ಇಬ್ಬರು, ಅವಾಗ ಎರಡನೇ ಮಹಾಯುದ್ಧ ಶುರುವಾಗಿರುತ್ತೆ. ಆ ಯುದ್ಧ ನಡೆಯುವಾಗ ಇಂಗ್ಲೆಂಡಿನಲ್ಲಿ ಇಬ್ಬರು ಪ್ರತಿಭಾವಂತರು ಸಂಶೋಧನೆ ಮಾಡ್ತಾ ಇರ್ತಾರೆ. ಅದರಲ್ಲಿ ವಿಕ್ರಮ್ ಸಾರಾಭಾಯ್ ಅವರು ಒಬ್ಬರು. ಆ ವಿಕ್ರಮ್ ಸಾರಾಭಾಯ್ ಅವರು ಏನೇನು ಮಾಡಿದರು, ಹೆಂಗೆ ಈ ಒಂದು ಬಾಹ್ಯಾಕಾಶ ಸಂಶೋಧನೆಯನ್ನು ಇಲ್ಲಿ ಹುಟ್ಟು ಹಾಕಿದರು, ಹೆಂಗೆ ಬೆಳೆಸಿದರು ಅನ್ನೋದನ್ನು ಹೇಳಿದರು. ಅದೇ ರೀತಿ ಇನ್ನೊಬ್ಬ ವಿದ್ಯಾರ್ಥಿ ಅವ್ರ ಜೊತೆಗೆ, ಇನ್ಫ್ಯಾಕ್ಟ್ ಮೊದಲೇ ಅವ್ರು ಯಾರಪ್ಪ ಅಂತಂದರೆ ಹೋಮಿ ಜಹಾಂಗೀರ್ ಬಾಬಾ ಅಂತ. ಅದ್ರ ಬಗ್ಗೆನೂ ಅವ್ರ ಬಗ್ಗೆನೂ ತಾವು ತಿಳ್ಕೊಂಡಿದ್ದೀರಿ ಅಂತ ಭಾವಿಸ್ಕೊಂಡಿದ್ದೀನಿ. ಹೋಮಿ ಜಹಾಂಗೀರ್ ಬಾಬಾ ಅವರು ಅಣು ಕ್ಷೇತ್ರದಲ್ಲಿ ದೊಡ್ಡ ವಿಜ್ಞಾನಿ. ಅವರು ಶುರು ಮಾಡಿದರು ನಮ್ಮ ಭಾರತ ದೇಶಕ್ಕೆ ಸರ್ವ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕಾದ್ರೆ ಏನು ಆರೋಗ್ಯ ಬೇಕು, ಎಲ್ಲರಿಗೂ ಹೊಟ್ಟೆ ತುಂಬ ಆಹಾರ ಬೇಕು, ಆರೋಗ್ಯ ಬೇಕು, ಮತ್ತಿತರ ಸೌಲಭ್ಯಗಳು ಬೇಕು. ಅವನ್ನೆಲ್ಲ ಮಾಡಲಿಕ್ಕೆ ಅಣುವಿಜ್ಞಾನವನ್ನು ಹೇಗೆ ಬಳಸ್ಕೊಳ್ಬೋದು ಅನ್ನೋದನ್ನು ಮತ್ತು ನಮ್ಮ ದೇಶವನ್ನು ಅವಾಗ ಆಗ್ತಲೇ ಸ್ವಾತಂತ್ರ್ಯ ಬಂದಿತ್ತು, ಅದೆಲ್ಲ ಮಾಡ್ತಾ ಇರುವಾಗ ನಮ್ಮ ದೇಶಕ್ಕೆ ಈ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಬೇಕಾದ್ರೆ ಏನು ಅವಶ್ಯಕತೆ ಇದೆ, ಮತ್ತು ಇನ್ನೊಬ್ಬರು ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡ್ಕೋಬಾರ್ದು, ನಾವು ಸ್ವಾತಂತ್ರ್ಯವನ್ನು ಶಾಶ್ವತ ಉಳಿಸ್ಕೋಬೇಕು ಅಂದರೆ ಏನು ಬೇಕು, ಅದಕ್ಕೆ ರಕ್ಷಣೆ ಬೇಕು. ಆ ರಕ್ಷಣೆಯನ್ನು ಸಾಧನೆಯನ್ನು ಹೇಗೆ ಮಾಡಬಹುದು, ಅದ್ರ ಜೊತೆಗೆ ನಾವು ಹೇಗೆ ನಮ್ಮ ಬದುಕನ್ನು ಸಾರ್ಥಕ ರೀತಿಯಲ್ಲಿ ಬಾಳಬಹುದು ಅನ್ನೋದಕ್ಕೆ ಆ ಒಂದು ವಿಜ್ಞಾನವನ್ನು ಹೇಗೆ ಬಳಸ್ಕೊಳ್ಬೋದು ಅಂತ ಯೋಚನೆ ಮಾಡಿಬಿಟ್ಟು ನೆಹರು ಅವರಿಗೆ ಪತ್ರ ಬರೆದು ಅಣುವಿಜ್ಞಾನ ಕ್ಷೇತ್ರದ ಅವಶ್ಯಕತೆ ಇದೆ, ಇದರಿಂದ ಇಂಥದ್ದೆಲ್ಲ ಸಾಧನೆ ಮಾಡ್ಬೋದು ಅಂತೇಳಿ ಪತ್ರ ಬರೆದು ಅದನ್ನು ಶುರು ಮಾಡ್ತಾರೆ. ಅದು ಎಲ್ಲಿಂದ ಅವರು ಬೆಂಗಳೂರಿನಲ್ಲಿ ಸಂಶೋಧನೆ ಮಾಡ್ತಾ ಇರೋ ಸಮಯದಲ್ಲಿ ಸಿ.ವಿ. ರಾಮಣ್ಣ ಅವರು ಸ್ಫೂರ್ತಿ ಪಡೀತಾರೆ ಅವರು. ಮತ್ತೆ ವಾಪಸ್ಸು ಲಂಡನ್ಗೆ ಹೋಗಿ ಇಬ್ಬರು ಅಲ್ಲಿ ಹೋಗಿ ಸಂಶೋಧನೆ ಮುಂದುವರೆದು ಇಷ್ಟರಿಗೆ ನೊಬೆಲ್ ಪ್ರಶಸ್ತಿ ತಗೋಬೋದಾಗಿತ್ತು ಅವರು ಕೂಡ. ಆದರೆ ಅವರು ದೇಶದ ಹಿತ ಮುಖ್ಯ, ನನಗೆ ಬರ್ತಕ್ಕಂಥ ನೊಬೆಲ್ ಪ್ರಶಸ್ತಿನೇ ಮುಖ್ಯ ಅಲ್ಲ ಅಂತೇಳಿ ಇಲ್ಲೇ ಉಳ್ಕೋತಾರೆ ಇಬ್ಬರು. ಆ ಹೋಮಿ ಬಾಬಾ ಅವರು ಬಾಂಬೆನಲ್ಲಿ ಅಣು ವಿಜ್ಞಾನ ಕೇಂದ್ರದ ಸಂಶೋಧನಾ ಕೇಂದ್ರವನ್ನು ಸ್ಥಾಪನೆ ಮಾಡ್ತಾರೆ. ಅದರಿಂದ ಏನೇನು ಮಹತ್ತರ ಮಾಡ್ತಾರೆ ಅಂತಂದರೆ, ಇವತ್ತು ಪ್ರಪಂಚದಲ್ಲಿ ಯಾರೂ ಮಾಡದೇ ಇರತಕ್ಕಂಥ 10 ಹಲವು ಸಾಧನೆಗಳನ್ನು ಅವ್ರು ಮಾಡೋಕ್ಕೆ ಸಾಧ್ಯ ಆಯಿತು. ಮೊದಲನೇದಾಗಿ ಅಣು ವಿಜ್ಞಾನವನ್ನು ಒಂದು ಒಳಿತಿಗಾಗಿ ಎಲ್ಲರ ಬದುಕಿಗೆ ಹಿತ ಆಗುವಂತೆ ಹೇಗೆ ಬಳಸಬಹುದು ಅನ್ನೋದ್ರ ಬಗ್ಗೆ ಸಂಶೋಧನೆ ಶುರುವಾಯ್ತದೆ. ಆಮೇಲೆ ಎರಡನೇದಾಗಿ ನಮ್ಮ ರಕ್ಷಣೆಗೋಸ್ಕರ ಏನೇನು ಮಾಡಬೇಕು ಅನ್ನೋದನ್ನು ಅದನ್ನು ಮಾಡೋಕ್ಕೆ ಅಡಿಪಾಯ ಹಾಕಿದರು ಅವರು. ಅದರ ಫಲವಾಗಿ ಇವತ್ತು ನಮ್ಮ ದೇಶಕ್ಕೆ ಯಾರಾದರೂ ಆಕ್ರಮಣ ಮಾಡಬೇಕು ಅಂದರೆ ಮತ್ತೊಮ್ಮೆ ಮತ್ತೊಮ್ಮೆ ಯೋಚನೆ ಮಾಡಬೇಕು. ಅಂಥ ಸಾಧನೆಗಳು ನಮ್ಮಲ್ಲಿವೆ, ನಾವು ಸುರಕ್ಷಿತವಾಗಿ ಇರಬಹುದು ಅನ್ನೋದನ್ನು ತೋರಿಸಿಕೊಟ್ರು. ಅದಕ್ಕಿಂತ ಮುಖ್ಯವಾಗಿ ಹೇಗೆ ಶಾಂತಿಯುತ ಬಳಕೆಗೆ ವಿಜ್ಞಾನವನ್ನು ನಾವು ಈ ವಿಜ್ಞಾನ ಕ್ಷೇತ್ರದಲ್ಲಿ ಏನೇನು ಮಾಡ್ಬೋದು ಅಂತಂದರೆ, ಮೊಟ್ಟ ಮೊದಲನೇದಾಗಿ ನಮ್ಮ ದೇಶಕ್ಕೆ ಬೇಕಾಗಿರೋದು ಹೊಟ್ಟೆ ತುಂಬ ಆಹಾರ. ಅವಾಗ ಭಾಳ ಭಾಳ ಜನ ಹೊಟ್ಟೆ ತುಂಬ ಆಹಾರ ಸಿಗ್ತಿರ್ಲಿಲ್ಲ. ಅರ್ಧಂಬರ್ಧ ಹೊಟ್ಟೆಯಲ್ಲಿ ಹೆಚ್ಚಿನ ಜನರು ಬದುಕ್ತಾ ಇದ್ದರು. ಇವತ್ತು ಆ ಸ್ಥಿತಿ ಇಲ್ಲ. ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಂಶೋಧನೆಗಳನ್ನು ಮಾಡಿ ಅದನ್ನು ಅಣುವಿಜ್ಞಾನ ಕ್ಷೇತ್ರವನ್ನು ಆ ರೀತಿ ಸಂಶೋಧನಾ ಫಲಗಳನ್ನು ಬಳಸೋಕ್ಕೆ ಶುರು ಮಾಡಿದರು. ಇವತ್ತು ಅದೇ ರೀತಿ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ರೀತಿಯಲ್ಲಿ ಆ ಏನು ಆರೋಗ್ಯ ಏನು ಆಗಿದೆ ಅನ್ನೋದನ್ನು ಪತ್ತೆ ಮಾಡುವ ಸಾಧನಗಳನ್ನು ಮಾಡಿಕೊಟ್ರು. ಆಮೇಲೆ ಅದಕ್ಕೆ ಬೇಕಾದಂಥ ಔಷಧಿಗಳನ್ನು ಹೆಂಗೆ ಕಂಡುಹಿಡಬೇಕು ಅನ್ನೋದನ್ನು ಕಂಡುಹಿಡಿದು ಕೊಟ್ಟರು ಅವರು. ಈ ರೀತಿ ಸರ್ವಾ ರೀತಿಯಲ್ಲಿ ಕೂಡ ಅವರು ಮಾಡಿದರು. ಈ ಒಂದು ವಿಜ್ಞಾನ ಕ್ಷೇತ್ರದಲ್ಲಿ ಅವ್ರು ಇನ್ನೊಂದು ಏನು ಮಾಡಿದ್ರು ಅಂದರೆ, ಪ್ರಪಂಚವಾಗಿ ಯಾರು ಯೋಚನೆ ಮಾಡ್ತಿರ್ಲಿಲ್ಲ ಅವಾಗ. ಬರೀ ಏನು ಅಮೇರಿಕ ಮತ್ತು ರಷ್ಯಾ ದೊಡ್ಡ ದೊಡ್ಡ ಆಟಮ್ ಬಾಂಬ್ಗಳನ್ನು ಹೆಂಗೆ ತಯಾರು ಮಾಡಬೇಕು ಆ ಕಾಂಪಿಟೇಷನ್ ಇತ್ತು. ಆದರೆ ಇವರು ಅದಕ್ಕೆ ಮೊದಲೇ ಬಳಸಲಿಲ್ಲ. ನಮ್ಮ ಜನರ ಬದುಕಿಗೆ ಉಪಯುಕ್ತವಾದಂತಹ ಕೆಲಸ ಸಂಶೋಧನೆಗಳನ್ನು ಮೊದಲೇ ಮಾಡಿ ಅದರ ಫಲಗಳನ್ನು ಕೊಟ್ಟರು. ಅದರಿಂದಾಗಿ ನಾವಿವತ್ತು ಬೇರೆ ದೇಶಗಳಿಗಿಂತ ಯಾವುದೇ ರೀತಿಯಲ್ಲಿ ಆರೋಗ್ಯ, ಆಸ್ಪತ್ರೆ ಟ್ರೀಟ್ಮೆಂಟು ಯಾವುದರಲ್ಲೂ ಕಡಿಮೆ ಇಲ್ಲ. ಅದೇ ರೀತಿ ನಾವು ಹೆಚ್ಚು ಹೆಚ್ಚು ಬೆಳೆಗಳನ್ನು ಬೆಳೆಯಕ್ಕೆ ಶುರುವಾಯಿತು. ಆಮೇಲೆ ಈ ಇನ್ನೊಂದು ಮಹತ್ತರವಾಗಿ ಪ್ರಕೃತಿ ಸಹಾಯ ಬೇಕು, ಮಳೆ ಬೇಕು ಅದಕ್ಕೆ ಸಾಕಷ್ಟು. ಆ ಮಳೆ ಬರಲಿಕ್ಕೆ ಏನು ಕಾರಣ ಮಾಡಬೇಕು, ಅದನ್ನ ಹೆಂಗೆ ಪ್ರೆಡಿಕ್ಟ್ ಮಾಡಬೇಕು ಅಕ್ಯುರೇಟಾಗಿ ಅನ್ನೋಕ್ಕೆ ಸೂಪರ್ ಕಂಪ್ಯೂಟರ್ ಬೇಕಾಗಿತ್ತು. ಆ ಸೂಪರ್ ಕಂಪ್ಯೂಟರ್ನ ಕೂಡ ಅದನ್ನು ಬಾಂಬೆನಲ್ಲೇ ಇದೇ ಅಣುಕ್ಷೇತ್ರದ ವಿಜ್ಞಾನಿಗಳು ಕಂಡುಹಿಡಿದ್ರು ಅದನ್ನು. ಈ ನಮ್ಮ ಅಂದರೆ ಅದನ್ನು ಬೇರೆಯವ್ರ ಮೇಲೆ ಯಾವ ರೀತಿಯಲ್ಲಿ ನಾವು ಡಿಪೆಂಡ್ ಆಗಬೇಕಾಗಿಲ್ಲ, ನಮ್ಮಲ್ಲೇ ಆ ಸಾಮರ್ಥ್ಯವನ್ನು ತೋರಿಸಿಕೊಟ್ರು. ಆದ್ದರಿಂದ ಇವತ್ತು ನಾವು ಸುಖ ಸಮೃದ್ಧಿ ಅಂತಿದ್ರು. ಅದೇ MS Swaminathan ಅವರು ಗ್ರೀನ್ ರೆವಲ್ಯೂಷನ್ ಅಂಡ್ ಅಗ್ರಿಕಲ್ಚರ್, ವ್ಯವಸಾಯ ಕ್ಷೇತ್ರದಲ್ಲಿ ಕೃಷಿನಲ್ಲಿ ಗ್ರೀನ್ ರೆವಲ್ಯೂಷನ್ ಬೇರೆ ದೇಶಗಳಲ್ಲಿ ಮಾತ್ರ ಕೆಲವೇ ದೇಶಗಳಲ್ಲಿತ್ತು, ಅದನ್ನು ಇಲ್ಲಿ ಬರೋಂಗೆ ಮಾಡಿದರು. ಇವೆರಡು ಕಾಂಬಿನೇಷನಿಂದಾಗಿ ಇವತ್ತು ನಾವು ಬರೀ ನಮ್ಮ ದೇಶಕ್ಕೆ ಬೇಕಾದಂಥ ಆಹಾರ ಪ್ರೊಡ್ಯೂಸ್ ಮಾಡುತ್ತೆ ಅಷ್ಟೇ ಪ್ರೊಡ್ಯೂಸ್ ಮಾಡ್ತಾ ಇಲ್ಲ, ಆಹಾರ ಧಾನ್ಯಗಳನ್ನು ಹೊರ ದೇಶಕ್ಕೆ ರಫ್ತು ಮಾಡ್ತಾ ಇದ್ದೀವಿ. ಬರೀ ನಮ್ಮ ದೇಶಕ್ಕೆ ಬೇಕಾದಂಥ ಅಣು ಸಾಧನಗಳನ್ನು ನಾವು ಮಾತ್ರ ತಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ, ಬೇರೆ ದೇಶಕ್ಕೆ ಕಳಿಸ್ಕೊಡ್ತಾ ಇದೆ. ಅದರಿಂದ ಅಂದರೆ ನಮ್ಮ ರಾಷ್ಟ್ರ ಇವತ್ತು ಈ ಎಲ್ಲ ಪ್ರಯತ್ನಗಳಿಂದಾಗಿ ಅಭಿವೃದ್ಧಿ ಹೊಂದುವ ಸೂಪರ್ ಪವರ್ ಆಗುವ ಎಲ್ಲ ಲಕ್ಷಣಗಳನ್ನು ಇವತ್ತಿನ ನಮ್ಮ ಮುಂದೆ ಇದ್ದಾವೆ. ಅದನ್ನು ಮಾಡಬೇಕಾಗಿರೋದು ನೀವು. ಅದನ್ನು ಅಂದರೆ ನಾವೆಲ್ಲ ಬದುಕಿದಾಗ ನಾವು ಸೂಪರ್ ಪವರ್ ಆಗ್ತೇವೋ ಇಲ್ವೋ, 3-4ನೇ ದೇಶದಲ್ಲಿದ್ದೀವಿ, ನಂಬರ್ 1 ದೇಶ ಆಗೋ ಸಾಮರ್ಥ್ಯ ನಮ್ಮಲ್ಲಿದೆ ಅನ್ನೋದನ್ನು ನಮ್ಮ ವಿಜ್ಞಾನಿಗಳು ಸಾಬೀತು ಮಾಡಿಕೊಟ್ಟಿದ್ದಾರೆ. ಅದನ್ನು ನೀವು ಮಾಡೋರಿದ್ದೀರಿ, ಅದನ್ನು ಅನುಭವಿಸ್ತಾ ಇದ್ದೀರಿ. ನಮ್ಮ ನೋಡೋ ಭಾಗ್ಯ ಸಿಕ್ಕರೆ ನಾವೇ ಪುಣ್ಯವಂತರು. ಆದರೆ ನೀವು ಅದನ್ನು ಅನುಭವಿಸ್ತಾ ಇದ್ದೀರಿ, ಅದನ್ನು ನೀವು ಮಾಡ್ತಾ ಇದ್ದೀರಿ. ಅದನ್ನು ಮಾಡಬೇಕಾದ್ರೆ ಏನು ಬೇಕು? ಒಳ್ಳೆಯ ಶಿಕ್ಷಣ ದೊರೆಯಬೇಕು. ಅದಕ್ಕೋಸ್ಕರ ಹೊಸ ಶಿಕ್ಷಣ ನೀತಿ ಬಂದಿದೆ ಈಗ. ಆ ಶಿಕ್ಷಣ ನೀತಿನಲ್ಲಿ ಸಾರ್ಥಕವಾಗಿ ಅದನ್ನು ಅನ್ವಯ ಮಾಡಬೇಕು, ಅದನ್ನು ಬಳಸ್ಕೋಬೇಕು, ನಿಮಗೆಲ್ಲ ಉಪಯೋಗ ಆಗಂಗೆ ಮಾಡಬೇಕು ಅಂತಂದರೆ ಬರೀ ಸರ್ಕಾರ ಒಂದರಿಂದಲೇ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಹಿರಿಯ ವಿದ್ಯಾರ್ಥಿಗಳು ಅದನ್ನೆಲ್ಲ ಚೆನ್ನಾಗಿ ಮನಗೊಂಡು ಅವ್ರಿಗೆ ಅವ್ರು ಯಾವ್ಯಾವ ಕ್ಷೇತ್ರದಲ್ಲಿ ಒಳ್ಳೆಯ ಸೇವೆ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ ಅವರಿಗೆ, ಅದನ್ನು ಮಾಡಿದ್ದಾರೆ, ಸಾಧನೆ ಮಾಡಿ ತೋರಿಸ್ಕೊಟ್ಟಿದ್ದಾರೆ. ನಮಗಿಂತಲೂ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಮುಂದೆ ನಮಗಿಂತ ಹೆಚ್ಚು ಎತ್ತರಕ್ಕೆ ಬೆಳೀಬೇಕು ಅನ್ನೋ ಕಾರಣದಿಂದ ಈ ಗುರು ಶಿಷ್ಯರ ಸಂಗಮ ಸಾರ್ವಜನಿಕ ಚಾರಿಟಬಲ್ ಟ್ರಸ್ಟ್ ಅಂತ ರಿಜಿಸ್ಟರ್ ಮಾಡಿ ಇದನ್ನು ಶುರು ಮಾಡಿದ್ದಾರೆ. ಸಾಮಾನ್ಯವಾಗಿ ಇಲ್ಲಿ ಆ ಹಿರಿಯ ವಿದ್ಯಾರ್ಥಿಗಳು, ಶಾಲೆ ಮತ್ತು ಶಿಕ್ಷಣ ಸಂಸ್ಥೆಗಳ ಹಿರಿಯ ವಿದ್ಯಾರ್ಥಿಗಳು ಓದಿದ ಮೇಲೆ ಅವ್ರು ಮುಂದೆ ತಿರುಗಿ ನೋಡೋದೇ ಇಲ್ಲ. ಆದರೆ ಅದು ಅಮೇರಿಕಾದಂಥ ರಾಷ್ಟ್ರಗಳಲ್ಲಿ, ಮುಂದುವರೆದ ರಾಷ್ಟ್ರಗಳಲ್ಲಿ ಇವರು ಆ ಶಿಕ್ಷಣ ಸಂಸ್ಥೆಗಳು ತುಂಬ ದೊಡ್ಡ ದೊಡ್ಡದಾಗಿ ಬೆಳೀಲಿಕ್ಕೆ ಕಾರಣ ಆಗಿರೋದು, ಅಲ್ಲಿ ಓದಿದವರು ದೊಡ್ಡ ಸಾಧನೆಗಳಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಿರೋದು ಈ ಹಿರಿಯ ವಿದ್ಯಾರ್ಥಿಗಳು ನೀಡಿದ ಸಹಕಾರದಿಂದ. ಆ ಒಂದು ಮನೋಭಾವ ನಮ್ಮಲ್ಲಿ ಬಹಳ ಕಡಿಮೆ ಇದೆ, ಈಗೀಗ ಅದು ಬರ್ತಾ ಇದೆ. ಅದರಲ್ಲಿ ಈ ಶಾಲೆಯ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ನಮ್ಮ ಮಂಜಪ್ಪನವರು, ರಾಜಪ್ಪಗೌಡರು, ತೀರ್ಥಲಿಂಗಪ್ಪನವರು ಈ ಥರ ಎಲ್ಲ ಸೇರಿಕೊಂಡು ಈ ಸಂಗಮ, ಗುರು ಶಿಷ್ಯ ಸಂಗಮ ಟ್ರಸ್ಟ್ ಮಾಡ್ಕೊಂಡಿದ್ದಾರಲ್ಲ, ಅತ್ಯಂತ ಶ್ಲಾಘನೀಯವಾದ ಕೆಲಸ. ಕಂಪ್ಯೂಟರ್ ಕೇಂದ್ರ ನೋಡ್ಕೊಂಡು ಬಂದ್ವಿ. ಅದೇ ರೀತಿ ಇನ್ನೂ ಬೇರೆ ಬೇರೆ ಅವರು ಅಲ್ಲಿ ಮಾಡಿದಿರಲ್ಲ, ನಾನು ಅವ್ರನ್ನ ಕೇಳಿದೆ, ಈ ಬಾಯ್ಸ್ ಸ್ಕೂಲ್ನಲ್ಲಿ ಯಾವಾಗ ಮಾಡ್ತೀರಿ ಅಂತ ಕೇಳಿದೆ. ಈ ವರ್ಷನೇ ಮಾಡ್ತೀವಿ, ಸದ್ಯದಲ್ಲೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಮಗೂ ಬರುತ್ತೆ. ಇವ್ರ ಉದ್ದೇಶ ಏನು? ಗುರುಗಳು ಶಿಕ್ಷಣ ಪಾಠ ಹೇಳ್ಕೊಡ್ತಾರೆ, ಆದರೆ ಬೇಕಾದಂಥ ಅನುಕೂಲಗಳನ್ನೆಲ್ಲ ಸರ್ಕಾರ ಮಾಡೋದಿಲ್ಲ. ಆ ಅನುಕೂಲಗಳನ್ನು ಇವರು ಈ ಒಂದು ಟ್ರಸ್ಟ್ನವರು ಮಾಡಿಕೊಡ್ಬೇಕನ್ನೋ ಉದ್ದೇಶದಿಂದ ಪ್ರಾರಂಭ ಮಾಡಿದ್ದಾರೆ. ಇದರಿಂದ ಇದು ಶ್ಲಾಘನೀಯವಾದ ಕೆಲಸ ಅಂತ ಹೇಳಿದೆ. ಆ ಶ್ಲಾಘನೆ ಜೊತೆಗೆ ನನ್ನ ಅಭಿನಂದನೆಗಳನ್ನು ಅವರಿಗೆ ಮೊಟ್ಟ ಮೊದಲನಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇನ್ನು ಮುಂದೆನೂ ಕೂಡ ಅವರು ಇಂಥ ಕೆಲಸಗಳನ್ನು ಮಾಡಬೇಕು, ಮಾಡ್ತಾರೆ ಅನ್ನೋ ಭಾವನೆ ಇದೆ. ಇದು ಹೊಸ ಶಿಕ್ಷಣ ನೀತಿಯಲ್ಲಿ ಏನಿದೆ ಮುಖ್ಯವಾಗಿ? ಇದುವರೆಗೂ ಕೇಳಿದ್ರೆ ನೀವೇನೇನು ಮಾಡಬೇಕು ಅನ್ನೋದನ್ನು ಮೊದಲು ನಮ್ಮ ಕಿರಣ್ ಕುಮಾರ್ ಅವರು ಹೇಳಿದರು, ಏನೇನು ಸಾಧನೆ ಮಾಡ್ಬೋದು, ಹೇಗೆ ಸಾಧನೆ ಮಾಡೋದು ವಿವರಣೆ ಮಾಡಿದರು. ಅದಕ್ಕೆ ಪೂರಕವಾಗಿ ನಿಮ್ಮ ಮನಸ್ಥಿತಿಯನ್ನು ನೀವು ಹೇಗೆ ರೂಢಿಸ್ಕೊಳ್ಬೇಕು ಅದು ಸಾಧನೆ ಮಾಡಲಿಕ್ಕೆ ಅಂತ ಗುರುಗಳು ಅಪ್ಪಣೆ ಕೊಡಿಸಿದರು, ಆಶೀರ್ವಾದ ಮಾಡಿದ್ದಾರೆ. ಈಗ ಹೊಸ ಶಿಕ್ಷಣ ನೀತಿನಲ್ಲಿ ಇವೆಲ್ಲವೂ ಕೂಡ ಇದ್ದಾವೆ. ಇದುವರೆಗೂ ಎಲ್ಲ ಶಿಕ್ಷಣ ನೀತಿಗಳು ಒಳ್ಳೆಯವೇ ಇದ್ದವು, ಆದರೆ ಈಗ ಬಂದಿರೋ ಶಿಕ್ಷಣ ನೀತಿ ಹಿಂದಿನ ಶಿಕ್ಷಣ ನೀತಿಗಳಿರ್ತಂಥ ಅನ್ನೋ ಏನು ಈ ನ್ಯೂನತೆಗಳಿದ್ವೋ ಅವನ್ನೆಲ್ಲ ಸರಿಪಡಿಸ್ಕೊಂಡು ಗಾಂಧೀಜಿಯವರು ಏನು ಕನಸ್ಕೊಂಡಿದ್ದಾರೋ, ವಿವೇಕಾನಂದರು ಏನು ಹೇಳಿದರೋ ಅಂತ ಎಲ್ಲ ಶಿಕ್ಷಣದ ನೀತಿಗಳನ್ನು ಕೂಡ ಅಳವಡಿಸಿಕೊಂಡು ಶಿಕ್ಷಣ ನೀತಿಯನ್ನು ಸಿದ್ಧಪಡಿಸಿದ್ದಾರೆ. ಮೊದಲನೇದಾಗಿ ಈ ಹೊಸ ಶಿಕ್ಷಣದ ನೀತಿನಲ್ಲಿ ಕೌಶಲ್ಯಕ್ಕೆ ಮಹತ್ವ ಕೊಟ್ಟಿದ್ದಾರೆ. ಅಂದರೆ ಹೊಸ ಹೊಸದಾಗಿ ಗಣಕಯಂತ್ರ ಉದಾಹರಣೆ ತಗೊಂಡು ಅವ್ರು ಹೇಳಿದರು, ನೀವು ಏನೆಲ್ಲ ಮಾಡ್ಬೋದು, ಸಾಧನೆ ಮಾಡ್ಬೋದು, ಹೊಸ ಹೊಸ ಉಪಕರಣಗಳನ್ನ ಕಂಡುಹಿಡ್ಬೋದು ಅಂತಂದು ಆ ಕೌಶಲ್ಯಕ್ಕೆ ಭಾಳ ಹೆಚ್ಚಿನ ಮಹತ್ವ ಕೊಟ್ಟಿದ್ದಾರೆ. ಹಿಂದೆ ಇದಕ್ಕೆ ಮಹತ್ವ ಇರಲಿಲ್ಲ. ಆಮೇಲೆ ಅನುಭವಾತ್ಮಕ ಕಲಿಕೆ, ಅನುಭವ ಅಂದರೆ ನೀವು ಕಲಿಯೋದ್ರ ಜೊತೆಗೆ ಅನುಭವದಿಂದ ಕಲಿಬೇಕು, ನೀವು ಮಾಡಿ ನೋಡಿ ಇದನ್ನು ಮಾಡಬೇಕು. ಅದಕ್ಕೆ ಏನು ಮಾಡಬೇಕು ಈಗ ಹೊಸ ಶಿಕ್ಷಣ ನೀತಿನಲ್ಲಿ ಅಂತಂದರೆ, ಶಿಕ್ಷಕರು ಅವರಿಗೆ ಪಾಠ ಹೇಳ್ಕೊಡೋದ್ರ ಜೊತೆಗೆ ಪ್ರಾಜೆಕ್ಟ್ ವರ್ಕ್ ಮಾಡಿಸ್ಬೇಕು. ಆ ಪ್ರಾಜೆಕ್ಟ್ ವರ್ಕ್ ಅಂತಂದರೆ ಕೆಲವು ಉಪಕರಣಗಳನ್ನು ಏನೇ ಪಾಠದಲ್ಲಿ ಬಂದಿರ್ತವೆ ಆ ಉಪಕರಣಗಳನ್ನ ಅವರೇ ಕೈಯಿಂದ ಮಾಡೋದನ್ನು ಅಭ್ಯಾಸ ಮಾಡಬೇಕು. ಶಿಕ್ಷಕರ ಜವಾಬ್ದಾರಿ ಕೌಶಲ್ಯಗಳನ್ನು ಕಲಿಸಿಕೊಳ್ಳೋದು ಕೂಡ. ಅದಕ್ಕೆ ಅದ್ರ ಜೊತೆ ಜೊತೆಗೇ ಇನ್ನೊಂದು ಮುಖ್ಯವಾದ ಮಾತನ್ನು ಇಬ್ಬರು ಒತ್ತಿ ಹೇಳಿದರು, ಮೌಲ್ಯಗಳು. ಈ ಮೌಲ್ಯಗಳಿಗೆ ನಾವು ಚಿಕ್ಕವರಿದ್ದಾಗ ಮೌಲ್ಯಕ್ಕೆ ಭಾಳ ಹೆಚ್ಚಿನ ಮಹತ್ವ ಕೊಟ್ಟಿದ್ದರು. ನಮಗೆಲ್ಲ ವಾರಕ್ಕೊಂದು ಪೀರಿಯಡ್ಡು, ಪ್ರತಿ ಶನಿವಾರ ಮಾರಲ್ ಸೈನ್ಸ್ ಅಂತ ಒಂದು ಪೀರಿಯಡ್ ಇರ್ತಿತ್ತು. ಆ ಮಾರಲ್ ಸೈನ್ಸ್ನಲ್ಲಿ ಮೌಲ್ಯಗಳನ್ನು ಹೇಳ್ಕೊಡೋದೇ ಅವತ್ತು ಕೆಲಸ. ಅದನ್ನು ಬರ್ತಾ ಬರ್ತಾ ಅದನ್ನು ಮರ್ತಾ ಬಿಟ್ಟರು. ಆ ಮೌಲ್ಯಗಳು ಮರ್ತಿದ್ರಿಂದನೇ ಇವತ್ತೇನಾಗಿದೆ ಸಮಾಜದಲ್ಲಿ, ನಾವು ಏನು ಎಲ್ಲರೂ ಇದ್ದಾರೆ, ಎಲ್ಲರೂ ಓದಿದವರ ಸಂಖ್ಯೆ ಜಾಸ್ತಿ ಆಗಿದೆ, ಡಿಗ್ರಿ ಮಾಡ್ಕೊಂಡಿದ್ದಾರೆ, ಕೆಲಸದಲ್ಲಿದ್ದಾರೆ. ಆದರೆ ಅದ್ರ ಜೊತೆಗೆ ಏನಾಗಿದೆ, ಏನು ಬೇಡವಾದ ಕೆಲಸಗಳಿರ್ತವೆ ಅವೇ ಪೇಪರ್ನಲ್ಲಿ ದಿನ ಬೆಳಗ್ಗೆ ಎದ್ದರೆ ನೀವು ಟಿವಿನಲ್ಲಿ ನೀವು ನೋಡ್ತೀರಿ, ಪೇಪರ್ನಲ್ಲಿ ನೋಡ್ತೀರಿ. ಯಾಕೆ ಹಂಗಾಗ್ತಾಯಿದೆ? ಅನೈತಿಕ ಕೆಲಸಗಳು, ಅತ್ಯಾಚಾರದ ಕೆಲಸಗಳು, ದರೋಡೆಗಳು, ಕೊಲೆ, ಸುಲಿಗೆ, ಬರೀ ಇಂಥವೇ ಜಾಸ್ತಿ ಆಗಿದ್ದಾವೆ. ಇದಕ್ಕೆ ಕಾರಣಗಳೇನೆಂದರೆ ಮೌಲ್ಯಗಳು ಮರೆಯಾಗಿರೋದೇ ಮುಖ್ಯವಾದ ಕಾರಣ. ಆ ಮೌಲ್ಯಗಳು ಬರಬೇಕು. ದೇಶ ಪ್ರೇಮ, ರಾಷ್ಟ್ರ ಪ್ರೇಮ, ಹಿರಿಯರ ಬಗ್ಗೆ ಗೌರವ ಇಟ್ಕೊಳ್ಳೋದು ಅವೆಲ್ಲ ಇರಬೇಕು. ಅದ್ರ ಜೊತೆಗೆ ಇನ್ನೂ ಉನ್ನತ ಚಿಂತನೆಯ ಮೌಲ್ಯಗಳನ್ನು ಅಳವಡಿಸ್ಕೋಬೇಕು ನಮ್ಮಲ್ಲಿ. ಅದನ್ನು ಯಾರು ಮಾಡಬೇಕು? ಗುರುಗಳೇ ಮಾಡಬೇಕು, ಶಿಕ್ಷಕರೇ ಮಾಡಬೇಕು. ಇವನ್ನೆಲ್ಲ ಈಗ ಒಬ್ಬರೇ ವ್ಯಕ್ತಿ ಎಲ್ಲ ಮಾಡೋಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇದೆ. ಹಿಂದಿನ ನಾವು ಚಿಕ್ಕವರಿದ್ದಾಗ ಪ್ರೈಮರಿ ಸ್ಕೂಲು, ಮಿಡ್ಲ್ ಸ್ಕೂಲಿನಲ್ಲಿ ಈ ಮೌಲ್ಯಗಳನ್ನು ಭಾಳ ಚೆನ್ನಾಗಿ ಹೇಳ್ಕೊಡ್ತಿದ್ರು, ಕಲಿಸ್ಕೊಡ್ತಿದ್ರು. ಅದನ್ನ ಈಗ ಮರ್ತೇ ಹೋಗಿದೆ. ಕೆಲವರು ಹೇಳ್ತಿದ್ರು, ಮೌಲ್ಯಗಳನ್ನು ಹೆಂಗೆ ಮಕ್ಕಳಿಗೆ ಅಳವಡಿಸಿಕೊಳ್ಳೋ ರೀತಿಯಲ್ಲಿ ಅವರು ಕಲಿಸಿ ಹೇಳ್ಕೊಡೋದು ಹೆಂಗೆ ಅಂತಂದು ಅದಕ್ಕೂ ವಿಧಿವಿಧಾನಗಳಿದ್ದಾವೆ. ಈ ಮೂರೂ ರೀತಿಯ ಇವುಗಳನ್ನು ಮಾಡಬೇಕು. ಇದನ್ನು ಈಗ ಇದು ಶಿಕ್ಷಣ ನೀತಿನೆಲ್ಲ ಬಂದುಬಿಟ್ಟಿದೆ. ಇದನ್ನು ಸ್ವಲ್ಪ ಮಾಡಿಫೈ ಮಾಡಿ ಇನ್ನೂ ಸ್ವಲ್ಪ ಉತ್ತಮಪಡಿಸಬೇಕು ಅಂತ ನಮ್ಮ ರಾಜ್ಯ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಅದೇನೇ ಇರಲಿ, ಒಟ್ಟು ಉತ್ತಮಪಡಿಸಬೇಕು ಅಂತ ನಮ್ಮ ಉದ್ದೇಶನೇ ಹೊರತು ಅದನ್ನೇನು ಕಡಿಮೆ ಮಾಡಬೇಕಂತ ಏನಿಲ್ಲ ಯಾರ ಉದ್ದೇಶನೂ ಕೂಡ. ಆದ್ದರಿಂದ ನೀವೆಲ್ಲ ಅದೃಷ್ಟವಂತರು. ಇಂಥ ಶಿಕ್ಷಣ ನೀತಿನೆಲ್ಲ ಹೇಗೆ ನಾವು ಅಳವಡಿಸ್ಕೋಬೇಕು, ಅದನ್ನು ಯಾವುದಕ್ಕೆ ಹೇಗೆ ಯಶಸ್ಸನ್ನು ಕಾಣಬೇಕು ಅನ್ನೋದನ್ನು ಈಗ ಸುಮಾರು ಈ ಶಿಕ್ಷಣ ನೀತಿ ಈಗ ಬಂದಿದೆ. ಈಗ 20 ವರ್ಷದ ಹಿಂದಿನಿಂದ ನಾವು ಬೆಂಗಳೂರಿನಲ್ಲಿ ನಮ್ಮ ಒಂದು ಟ್ರಸ್ಟ್ ಮಾಡಿಕೊಂಡು, ಮೊದಲು ಸೈನ್ಸ್ ಫೌಂಡೇಶನ್ ಅಂತ ಇತ್ತು. ಈಗ 40 ವರ್ಷದಿಂದ ಒಂದು ರಿಜಿಸ್ಟರ್ ಆಗಿರೋ ಒಂದು society, Karnataka Association for the Advancement of Science ಅಂತ ಏನಿದೆಯಲ್ಲ, ಆ ಸಂಸ್ಥೆಯ ಅಧ್ಯಕ್ಷನಾಗಿದ್ದೀನಿ ನಾನು. ಬರೀ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದವರೆಗೆ ನಾವು ಬೆಂಗಳೂರಿನ ಆಚೆ ಹಳ್ಳಿಗಾಡು ಪ್ರದೇಶದಲ್ಲಿ ಇದರ ಅಗತ್ಯ ಭಾಳ ಇದೆ ಅಂತೇಳಿ ನಾವು ಈ ದಾವಣಗೆರೆ ಜಿಲ್ಲೆಯಲ್ಲಿ 20 ಸ್ಕೂಲುಗಳನ್ನು ಈಗಾಗಲೇ 16 ಸ್ಕೂಲ್ ಆರಿಸ್ಕೊಂಡಿದ್ದೀವಿ. 16 ಸ್ಕೂಲ್ ಆರಿಸ್ಕೊಂಡಿರೋದ್ರಲ್ಲಿ ಇದು ಒಂದು. DDPI ಅವರಿಂದ ನಾನು ಕೇಳಿದೆ, DDPIಯಿಂದ ಅವ್ರಿಗೆ ಒಂದು ಲೆಟರ್ ಬಂದಿದೆ ಅಂತೆ, ಈ ಶಾಲೆಯ ಬಗ್ಗೆ ಮಾಹಿತಿ ಕೇಳಿದ್ದಾರೆ. ಆ ಮಾಹಿತಿ ಆಧಾರದ ಮೇಲೆ ನಿಮ್ಗೆ ಏನು ಕೊರತೆ ಇದೆ, ಏನೇನು ಆಗಬೇಕು ಇಲ್ಲಿ, ಅದನ್ನೆಲ್ಲದನ್ನು ಕೂಡ ಜಿಲ್ಲಾ ಪಂಚಾಯಿತಿಯ ಸಹಯೋಗದಲ್ಲಿ DDPಯವರ ಒಂದು ಪಾರ್ಟಿಸಿಪೇಷನ್ನಲ್ಲಿ ನಮ್ಮ Karnataka Association for the Advancement of Science ಇಲ್ಲ ಆ ಕೆಲಸವನ್ನು ಇಲ್ಲಿ ಮಾಡಬೇಕು ಅಂತಂದು ನಾವು ಆಗಲೇ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಆ ಯೋಜನೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು. ಅಂದರೆ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು, ಮತ್ತು ಈ ಟ್ರಸ್ಟಿನವರು, ಇಲ್ಲಿಯ ಶಾಸಕರು, ಹಿರಿಯರು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿದರೆ ಈ ಸಹಯೋಗದಲ್ಲೇ ಇವೆಲ್ಲವನ್ನು ಮಾಡಬೇಕಂತ ನಿರ್ಧಾರ ಮಾಡಿದ್ದೀವಿ. ಆದ್ದರಿಂದ ಎಲ್ಲರೂ ಇದಕ್ಕೆ ಕೈ ಜೋಡಿಸ್ತಾರೆ ಅಂತ ಒಂದು ನನ್ನ ಭರವಸೆ ಇದೆ. ಜಿಲ್ಲಾ ಸಹಯೋಗ ಆಗಲೇ ಒಪ್ಕೊಂಡಿದೆ. ಆಮೇಲೆ ಈ ಒಂದು ಉದ್ದೇಶದ ಈಡೇರಿಕೆಗಾಗಿ ನಾವು ಟೀಚರ್ಸ್ಗಳಿಗೆ ಟ್ರೈನಿಂಗ್ ಕೊಡ್ತೀವಿ, ವಿದ್ಯಾರ್ಥಿಗಳಿಗೆ ಹೇಗೆ ಎಫೆಕ್ಟಿವ್ ಆಗಿ ಕಲಿಬೇಕು ಅನ್ನೋದನ್ನು ಟ್ರೈನಿಂಗ್ ಕೊಡ್ತೀವಿ. ಆಮೇಲೆ ಕೌಶಲ್ಯಗಳನ್ನು ಹೇಗೆ ನಿಮಗೆ ಹೇಳ್ಕೊಡ್ಬೇಕು, ನಿಮ್ಮ ಹತ್ರ ಪ್ರಾಜೆಕ್ಟ್ ವರ್ಕ್ ಹೇಗೆ ಮಾಡಿಸ್ಬೇಕು ಅಂತ ಹೇಳ್ಕೊಡ್ತೀವಿ. ಟೀಚರ್ಗಳಿಗೆ ಒಟ್ಟಾರೆ ಆ ಮೌಲ್ಯಗಳನ್ನು ಹೇಗೆ, ಅವ್ರ ಮೌಲ್ಯಗಳಂದರೆ ಮೌಲ್ಯಗಳನ್ನು ಅಳವಡಿಸ್ಕೊಳ್ಳೋದಕ್ಕೆ ಮೆಂಟ್ರಿಂಗ್ ಅಂತ ಹೇಳ್ತಾರೆ. ಆ ಮೆಂಟರಿಂಗನ್ನು ಹೇಗೆ ಮಾಡಬೇಕು? ಮೆಂಟ್ರಿಂಗ್ ಅಂದರೆ ಇನ್ನೇನು ಅಲ್ಲ, ನಮ್ಮ ದೇಶದಲ್ಲಿ ಹಿಂದಿನಿಂದಲೂ ಇತ್ತು. ಮೊಟ್ಟ ಮೊದಲನೇ ಚಕ್ರವರ್ತಿ ಯಾರು? ನಮ್ಮ ದೇಶದ ಮೊಟ್ಟ ಮೊದಲನೇ ಚಕ್ರವರ್ತಿ ಎಲ್ಲರಿಗೂ ಓದಿದ್ರಿ ಚರಿತ್ರೆಯಲ್ಲಿ, ನೆನಪು ತಕ್ಷಣ ಬರ್ತತೆ ಇಲ್ಲ. ಚಂದ್ರಗುಪ್ತ ಮೌರ್ಯ ಫಸ್ಟ್ ಚಕ್ರವರ್ತಿ ಅವರು ನಮ್ಮ ದೇಶಕ್ಕೆ. ಅವರು ಅದನ್ನು ಸಾಧನೆ ಮಾಡೋಕ್ಕೆ ಹೇಗೆ ಸಾಧ್ಯ ಆಯಿತು ಅಂದರೆ, ನೀವು ಹೆಸರು ಕೇಳಿದ್ರೆ ಅವ್ರು ಯಾರು ಮೆಂಟರ್ ಆಗಿದ್ದರು ಅಂತ, ಗುರುಗಳು ಯಾರಾದ್ರು, ಅವ್ರ ಗುರುಗಳು ಯಾರು? ಚಾಣಕ್ಯ. Chanakya was mentor. ಅವರ ಮಾರ್ಗದ ಅದು ಯಾಕೆ ಬಿಡಿ, ಇಲ್ಲಿ ನಮ್ಮ ವಿಜಯನಗರ ಅಂತ ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ರು ನಮ್ಮಲ್ಲೇ. ಯಾರು ಕಟ್ಟಿದ್ರು? ಹಕ್ಕ ಬುಕ್ಕ. ಹೆಂಗೆ ಸಾಧ್ಯ ಆಯಿತು? ಯಾರು ಅವರು ಗುರುಗಳಾಗಿದ್ರು, ಯಾರು ಅವ್ರು ಮೆಂಟರ್ ಮಾಡಿದ್ರು ಗೊತ್ತಾ? ಹಾಂ, ವಿದ್ಯಾರಣ್ಯ. ಅಂದರೆ ದೊಡ್ಡ ಸಾಧನೆಯ ಮಾಡಿದವರ ಹಿಂದೆ ಒಬ್ಬರು ಗುರುಗಳಿದ್ದಾರೆ, ಅವ್ರನ್ನ ಮೆಂಟರ್ ಅಂತ ಕರಿತೀವಿ ನಾವು. ಆ ಮೆಂಟರಿಂಗ್ ಮಹತ್ವ ಎಷ್ಟಿದೆ ನಾವು ಚೆನ್ನಾಗಿ ಇಟ್ಕೊಂಡು ಟೀಚರ್ಗಳು, ಪ್ರತಿಯೊಬ್ಬ ಟೀಚರ್ಗಳು ಮೆಂಟರ್ ಆಗಬೇಕು ಅಂತ. ಒಬ್ಬೊಬ್ಬ ಟೀಚರ್ 20, 30, 40 ವಿದ್ಯಾರ್ಥಿಗಳಿಗೆ ಮೆಂಟರ್ ಆಗಿರ್ತಾರೆ. ಹಿಂದೆ ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇರ್ತಿತ್ತು. 4 ಜನ ಟೀಚರ್ ಇದ್ದರೆ ಪ್ರೈಮರಿ ಸ್ಕೂಲ್ನಲ್ಲಿ, ಇನ್ನು 4 ಜನ ಅಲ್ಲಿ ಇರ್ತಿದ್ದರು. ಅಲ್ಲಿ ಇದ್ದಿದ್ದು 40 ಹುಡುಗರು ಇರ್ತಿದ್ದರು, 40 ಹುಡುಗರು ಅಥವಾ 80 ಹುಡುಗರು, ಎಲ್ಲರೂ ಹಂಚ್ಕೊಂಡ್ಬಿಡ್ತಿದ್ರು, ಅವ್ರು ಮೆಂಟ್ರಿಂಗ್ ಮಾಡ್ತಾಯಿದ್ರು. ಈಗ ಅದು ಇಲ್ಲ ಇಲ್ಲ, ಈಗ ಮತ್ತೆ ಅದು ಬರ್ತಾ ಇದೆ ಈ ಮೆಂಟ್ರಿಂಗ್. ಆ ಮೆಂಟ್ರಿಂಗ್ ಮಾಡೋಕ್ಕಾರ ಎಫೆಕ್ಟಿವ್ ಆಗಿ ಮೆಂಟ್ರಿಂಗ್ ಮಾಡಬೇಕಾದ್ರೆ ಏನೇನು ಮಾಡಬೇಕು? ನಮ್ಮಲ್ಲಿ ಎಲ್ಲವೂ ಕೂಡ ಮಾಡ್ಯೂಲ್ಸ್ಗಳಿದೆ, ಇಂಟರಾಕ್ಟಿವ್ ಸೆಷನ್ಸ್ ಮುಖಾಂತರ ಟೀಚರ್ಗಳಿಗೆ ಟ್ರೈನಿಂಗ್ ಕೊಡ್ತೀವಿ. ಅವ್ರಿಗೆ ಮನವರಿಕೆ ಅವರಿಂದನೇ, ಅವರಲ್ಲಿ ಇದೆ. ಕಿರಣ್ ಕುಮಾರ್ ಅವರು ಹೇಳಿದರು, ಪ್ರತಿಯೊಬ್ಬರಲ್ಲಿ ವಿಜ್ಞಾನ ಇದೆ, ಪ್ರತಿಯೊಬ್ಬರಲ್ಲಿ ಎಲ್ಲದೂ ಇದೆ, ಒಂದು ನಾವು ಕಂಡುಕೋಬೇಕಷ್ಟೇ. ಅದನ್ನು ಆ ಕಂಡುಕೊಳ್ಳೋ ಬಗೆ ಏನು ಅನ್ನೋದನ್ನು ನಾವು ಪರಿಣಿತರಿಂದ ಮಾಡಿದಂಥ ಮಾಡ್ಯೂಲ್ಗಳನ್ನು ಈ ಉದಾಹರಣೆಯಾಗಿ ಇಟ್ಟುಕೊಂಡು ಅದರ ಬಗ್ಗೆ ಚರ್ಚೆ ಮಾಡಿ ಎಲ್ಲರೂ ಭಾಗವಹಿಸುವ ಮೂಲಕ, ಇಂಟ್ರಾಕ್ಷನ್ ಮಾಡುವ ಮೂಲಕ ಕಲಿಸುವ ಒಂದು ವಿಧಾನಗಳು ಅವನ್ನ ಹಿಂದಿನಿಂದಲೂ ಮಾಡ್ತಾಯಿದ್ವಿ. ಹೊಸ ರೀತಿ ಶಿಕ್ಷಣದಲ್ಲಿ ಎಲ್ಲರೂ ಎಲ್ಲ ಶಿಕ್ಷಕರು ಎಲ್ಲ ಶಾಲೆಗಳಲ್ಲಿ ಮಾಡಲೇಬೇಕಾಗಿದೆ, ಕಂಪಲ್ಸರಿ. ಅದನ್ನು ಎಲ್ಲ ಶಾಲೆಗಳನ್ನು ಒಟ್ಟಿಗೆ ಎಫೆಕ್ಟಿವ್ ಮಾಡೋಕ್ಕಾಗೋದಿಲ್ಲ. ಹಂತ ಹಂತವಾಗಿ ಅವರೆಲ್ಲ ಈ ಶಾಲೆಯಲ್ಲಿ ಮಾಡಿದ ಅಕ್ಕಪಕ್ಕದ ಶಾಲೆಯವರೆಲ್ಲ ನೋಡಿ ಕಲಿತಾರೆ, ನಿಮ್ಮನ್ನೆಲ್ಲ ನೋಡಿ. ಇವು ಮಾದರಿ ಶಾಲೆ ಆಗಬೇಕಿಲ್ಲಿ. ಆ ಮಾದರಿ ಶಾಲೆ ಆಗಬೇಕಾದ್ರೆ ಏನೇನು ಅಗತ್ಯ ಇತ್ತು ಅವೆಲ್ಲವನ್ನೂ ಕೂಡ ಮಾಡುವ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ವಿದ್ಯಾರ್ಥಿಗಳಿಂದ ನೆಕ್ಸ್ಟ್ ಸಮಯ ತಗೊಳ್ಳೋದಿಲ್ಲ. ಒಂದೇ ಒಂದು ಮಾತು, ಒಂದು ಸಂದೇಶ ಕೊನೆಯದಾಗಿ ಒಂದು ಮಾತಿದೆ, ನೆವರ್ ಫರ್ಗೆಟ್. ಇದು ವಿದ್ಯಾರ್ಥಿಗಳಿಗೆ ನಾನು ಮೊದಲನೇದಾಗಿ ಹೇಳ್ತೀನಿ, never forget that even the grandest trees once had to grow up from the smallest seeds. ಇದು ನೋಡ್ತಾ ಇದ್ರೆ ದೊಡ್ಡ ಮರ ಕಾಣಿಸ್ತಾ ಇದೆ, ಅದು ಇದಕ್ಕಿದ್ದಾಗೆ ದೊಡ್ಡ ಮರ ಆತ?
ಇಲ್ಲ. ಅದೇ ಮೊದಲು ಒಂದು ಸಣ್ಣದೊಂದು ಸೀಡು, ಚಿಕ್ಕದೊಂದು ಸೀಡು ಅಲ್ಲಿ ಬಿತ್ತು, ನೆಟ್ಟರೋ ಅಥವಾ ಅದು ಆದಷ್ಟು ಅದು ಬಿತ್ತೋ, ಅದು ಹೆಂಗೋ ಜರ್ಮಿನೇಟ್ ಆಯ್ತು, ಬೆಳೀತು, ಸಣ್ಣದಾಗಿ ಬೆಳೀತು, ದೊಡ್ಡದು ದೊಡ್ಡದಾಗ್ತಾ ಹೋಯ್ತು, ಇನ್ನೂ ದೊಡ್ಡದಾಗಿ ಬೆಳೆಯುತ್ತೆ ಅದು. ಅಂತ ದೊಡ್ಡ ಮರ ಆಗಿದ್ದು ಹೆಂಗೆ? ಸಣ್ಣ ಸಣ್ಣ ಒಂದು ಬೀಜದಿಂದ ಸಣ್ಣ ಮರ, ಗಿಡ ಆಗಿ ಮರ ಆಗಿ ಬೆಳೀತಾ ಬಂತು. ಅದೇ ರೀತಿ ಕಿರಣ್ ಕುಮಾರ್ ಅವ್ರ ಉದಾಹರಣೆಗೆ ಹೇಳ್ಬೇಕಂದ್ರೆ, ಇಷ್ಟು ದೊಡ್ಡ ವ್ಯಕ್ತಿ ಆಗಲಿಕ್ಕೆ ಕಾರಣ ಏನು? ಅವರು ನಿಮ್ಮ ಹಾಗೇನೆ ಒಂದು ಚಿಕ್ಕ ಶಾಲೆಯಲ್ಲಿ ಓದಿ ಶುರು ಮಾಡಿದರು. ಓದಕ್ಕೆ ಬೆಳೆದ್ರು, ಬೆಳೀತಾ ಹೋದರು, ಜ್ಞಾನವನ್ನು ಬೆಳೆಸ್ಕೊಳ್ತಾ ಹೋದರು, ದೊಡ್ಡ ವಿಜ್ಞಾನಿಯಾದರು, ದೊಡ್ಡ ತಂತ್ರಜ್ಞಾನಿಯಾದರು, ಕೊನೆಗೆ ಇಸ್ರೋದ ಅಧ್ಯಕ್ಷರು ಆದರು. ಇದಕ್ಕಿದ್ದಂಗೆ ಅವರು ಅಧ್ಯಕ್ಷರಾಗಲಿಲ್ಲ. ಅವ್ರಿಗೆ ಸಾಧ್ಯ ಆಗೈತೆ ಅಂದಮೇಲೆ ನೀವು ಪ್ರತಿಯೊಬ್ಬರು ಆ ಸಾಧನೆಯನ್ನು ಮಾಡ್ಬೋದು. ಎಂಥ ಸಣ್ಣ ನಿಮ್ಮಲ್ಲೆಲ್ಲ ಬೀಜ ಇದೆ ಆಗಲೇ, ಅಲ್ಲ, ಅದನ್ನು ಪೋಷಣೆ ಮಾಡ್ಕೊಂಡು ಬೆಳೆಸ್ತಾ ಇದೆ. ಬೆಳೀಲಿಕ್ಕೆ ಸ್ಕೂಲ್ ಇದೆ, ಶಿಕ್ಷಣಕ್ಕೆ ಮನೆಯಲ್ಲಿ ಯಜಮಾನದ ಸಮಾಜ ಇದೆ. ನೀವೇನು ಬೆಳೀಬೇಕಷ್ಟೇ. ಯಾರು ಮಾಡಬೇಕಾದ್ರೆ ನೀವೇ ಮಾಡಬೇಕು. ಅದನ್ನು ಮಾಡೋಕ್ಕೆ ಏನು ಬೇಕು? ನಾನು ಅಷ್ಟು ಎತ್ತರಕ್ಕೆ ಬೆಳಿಬೇಕಂತ ಗುರಿ ಇಟ್ಕೋಬೇಕು. ಆ ಗುರಿ ಇಟ್ಕೊಳ್ಳೋದು ಮಾಡ್ತಾರೆ. ನೀವು ಯಾವುದೇ ಕ್ಷೇತ್ರದಲ್ಲಿ ನಿಮ್ಗೆ ಇಷ್ಟವಾದ ಕ್ಷೇತ್ರನ ಆರಿಸ್ಕೊಳ್ಳಿ, ಅಲ್ಲಿ ಎತ್ತರಕ್ಕೆ ಬೆಳೆಯೋ ಅವಕಾಶ ಇದೆ, ನಿಮಗೆ ಬೆಳೆಯೋಕ್ಕೆ ಸಾಧ್ಯತೆ ಇದೆ. ಈಗ ಬೆಳೆಯೋಕ್ಕೆ ಪ್ರಾರಂಭ ಮಾಡಿದಿರಿ. ನೀವು ಅದನ್ನು ಗಮನಿಸಿದ್ರೋ ಇಲ್ಲೋ, ಈ ಸಂಸ್ಥಾಪಕರಲ್ಲೊಬ್ಬರಾದಂಥ ಇವತ್ತು ಕಾರ್ಯದರ್ಶಿ ಆಗಿದ್ದಾರಂತ ರುದ್ರಪ್ಪಗೌಡರು ಅಲ್ಲ, ಕಾರ್ಯದರ್ಶಿಗಳ ಹಾಂ, ಅವರು ಪ್ರಾರಂಭದಲ್ಲಿ ಹೇಳಿದರು, ನೀವು ಶಿಕ್ಷಕ ಇವತ್ತು ವಿದ್ಯಾರ್ಥಿಗಳಿಗೆ ಹಿಂದೆ ಒಬ್ಬ ಗುರು ಇರಬೇಕು, ಮುಂದೆ ಒಂದು ಗುರಿ ಇರಬೇಕು. ಆ ಗುರಿ ಏನಪ್ಪ ನಿಮಗೆ? ನೀವೇನೇ ಆಗಿ ಡಾಕ್ಟರ್ ಆಗಬೇಕಾ, ದೊಡ್ಡ ಡಾಕ್ಟರ್ ಆಗಬೇಕು ನಾವು ಅಂತ ಗುರಿ ಇಟ್ಕೋಬೇಕು. ಶಿಕ್ಷಕರಾಗಬೇಕಾ, ದೊಡ್ಡ ಶಿಕ್ಷಕನಾಗಬೇಕು. ವಿಜ್ಞಾನಿ ಆಗಬೇಕಾ, ದೊಡ್ಡ ವಿಜ್ಞಾನಿ ಆಗಬೇಕು. ಇಂಜಿನಿಯರ್ ಆಗಬೇಕಾ, ವಿಶ್ವೇಶ್ವರಯ್ಯಂತಲೂ ದೊಡ್ಡ ವಿಜ್ಞಾನಿ ಆಗಬೇಕು ಅಂತ ಗುರಿ ಇಟ್ಕೋಬೇಕು. ದೊಡ್ಡದಾಗಿ ಬೆಳಿಬೇಕು ಅಂತ ಗುರಿ ಇಟ್ಕೊಂಡ್ರೆ ಹಿಂದೆ ಗುರುಗಳು ಇರ್ತಾರೆ ನೀವು ಮಾರ್ಗದರ್ಶನ ಮಾಡಲಿಕ್ಕೆ. ಇವರಲ್ಲಿ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಗುರುಗಳೇ ಇರ್ತಾರೆ. ತಡಾದ್ರೂ ಕೂಡ ಕಲಿಯೋದು ಯಾವತ್ತೂ ಮುಗಿಯೋದಿಲ್ಲ. ನಿಮ್ಮ ಮೆಂಟರ್ ಒಬ್ಬರಲ್ಲ ಒಬ್ಬರು ಇದ್ದೇ ಇರ್ತಾರೆ. ನಮ್ಮಿಂದ ಈಗಲೂ ಕೂಡ ಮೆಂಟರ್ ಇದ್ದಾರೆ, ನಮ್ಮ ಟೀಚರ್ಗಳು ಕೆಲವರು ಎಲ್ಲರಿಗೂ ಇರ್ತಾರೆ ಮೆಂಟರ್, ಸಿಗ್ತಾರೆ ನಿಮಗೆ, ನೀವು ಹುಡ್ಕೋಬೇಕಷ್ಟೆ. ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಅವರು ಏನು ಅಂತಂದರೆ, ಕಲ್ಲು ಒಂದು ವಚನ ಹೀಗಿದೆ ನೋಡಿ, ಕಲ್ಲಲ್ಲಿ ಹೊನ್ನುಂಟು, ಉದಕದೊಳಗೆ ಅಗ್ನಿ ಉಂಟು, ಹಾಲೊಳಗೆ ತುಪ್ಪ ಉಂಟು, ಅಂತರಾತ್ಮದಲ್ಲಿ ಶಿವನಿಹನು. ಅದೇನು ಕತ್ತಲೆ ಕಾಣಲಾರದು, ತೋರಬಲ್ಲ ಗುರು ಕಾಣಸುವೆಯನು ಕೂಡಲ ಸಂಗಮ ದೇವ. ಇದು ಒಬ್ಬ ಸರಿಯಾದ ಗುರುವಿನ ಮಹತ್ವ ಎಷ್ಟು ಅನ್ನೋದನ್ನು ತೋರಿಸ್ಕೊಡುತ್ತೆ. ಏನಿದ್ರ ಅರ್ಥ? ಇದು ಎಲ್ಲರಿಗೂ ಗೊತ್ತಿರೋದೆ. ಕಲ್ಲಲ್ಲಿ ಬಂಗಾರ ಇದೆ, ಬಂಗಾರ ಹಂಗೆ ನಿಮಗೆ ಸಿಗೋದಿಲ್ಲ, ಅಲ್ಲೆಲ್ಲ ಇರುತ್ತೆ, ಅದು ಕಲ್ಲಿನಲ್ಲಿ ಅಡ್ಕೊಂಡಿರುತ್ತೆ, ಅದು ಪ್ರೋಸೆಸ್ ಮಾಡಿ ತೆಗಿಬೇಕು ಅದನ್ನು.
ಆಮೇಲೆ ನೀರೊಳಗೆ ಅಗ್ನಿ ಉಂಟು, ನೀರಿನಲ್ಲಿ ಅಗ್ನಿ ಅಲ್ಲ, ನೀರೊಳಗೆ ಅಗ್ನಿ ಉಂಟು ಅಂದ್ರೆ ನಂಬ್ತೀರ ನೀವು? ಬಸವಣ್ಣವ್ರಿಗೆ ಹೆಂಗೆ ಗೊತ್ತಿತ್ತದು? ಇವತ್ತು ನೀವು ವಾಟರ್ ಅಂದರೆ H2 ಅಂತ ನಿಮಗೆ ಗೊತ್ತು, ಈಗಾಗಲೇ ಎಲ್ಲರಿಗೂ ಗೊತ್ತಿದೆ, ಹೈಸ್ಕೂಲ್ನಲ್ಲೇ ಮಿಡ್ಲ್ ಸ್ಕೂಲ್ನಲ್ಲೇ ಬರುತ್ತದೆ. ವಾಟರ್ ಫಾರ್ಮುಲಾ ಏನಪ್ಪ, ಕೆಮಿಕಲ್ ಫಾರ್ಮುಲಾ ಅಂದರೆ H2O ಅಂದರೆ 2 ಹೈಡ್ರೋಜನ್ ಆಟಮು, 1 ಆಕ್ಸಿಜನ್ ಆಟಮು. ಅದು ಇವೆರಡು ಹೈಡ್ರೋಜನ್ ಅಂದರೆ ಏನು? ಬೆಂಕಿ. ನೆಕ್ಸ್ಟ್ ಫ್ಯೂಯಲ್ ಏನು ಬರ್ತದಪ್ಪ ಅಂದರೆ ಹೈಡ್ರೋಜನ್. 2 ಆಟಮ್ಗಳು ಹೈಡ್ರೋಜನ್ ಆಟಮ್ ಕಂಬೈನ್ ಮಾಡಿದರೆ ಹೆಚ್ಚು ಶಕ್ತಿ ಬರುತ್ತೆ. ಅದು ಇನ್ನೊಂದು ಹೈಡ್ರೋಜನ್ ಸೇರಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಅದು ಅವ್ರಿಗೆ ಹೆಂಗೆ ಗೊತ್ತಿತ್ತು? ನಿಮ್ಗೆ ಇನ್ನೊಂದಂದರೆ ಕಣ್ಣಿಗೆ ಕಾಣ್ತಾನೆ ಇದೆ ಈಗಾಗಲೇ, ನೀರಿನಿಂದ ಜಲಶಕ್ತಿ ಹೆಂಗೆ ಪ್ರೊಡ್ಯೂಸ್ ಮಾಡ್ತಾರೆ ಅಂತಂದು. ಶರಾವತಿ ಪ್ರಾಜೆಕ್ಟ್ ಇಲ್ಲಿ ನಿಮ್ಗೆ ಹತ್ರನೇ ಇದೆ, ಶರಾವತಿ ಪ್ರಾಜೆಕ್ಟ್ ಅಂದರೆ ಅದು ಇರ್ಬೋದು, ಇದು ಇರ್ಬೋದು, ಒಟ್ಟ ನೀರಿನಲ್ಲಿ ಬೆಂಕಿ ಇದೆ. ಹೆಂಗೆ? ಹಾಲಿನಲ್ಲಿ ತುಪ್ಪ ಇದ್ದಂಗೆ. ಹಾಲಿನಲ್ಲಿ ತುಪ್ಪ ಇರೋದು ಕಾಣಿಸ್ತತ? ಪ್ರೋಸೆಸ್ ಮಾಡಬೇಕು. ಮೊಸರು ಮಾಡ್ತಾರೆ, ಆಮೇಲೆ ಬೆಪ್ಪಾಕಿ ಕಡಿತಾರೆ, ಬೆಣ್ಣೆ ಬರುತ್ತೆ, ಬೆಣ್ಣೆ ತೆಗೆದು ತುಪ್ಪ ಕಾಯಿಸಿದ್ರೆ ತುಪ್ಪ ಇದೆ. ಅದು ಎಲ್ಲಿಂದ ಬರುತ್ತೆ? ಹಾಲಿನಿಂದನೇ ಬಂದಿತ್ತು. ಅದೇ ರೀತಿ ಇದರಿಂದ ಉದಾಹರಣೆ ತಗೊಂಡು ಅದೇ ಅಂತರಾತ್ಮದಲ್ಲಿ ಶಿವನೇ ಅಂತ ಪ್ರತಿಯೊಬ್ಬರಲ್ಲಿ ಕೂಡ ಒಳಗಡೆ ಆತ್ಮ ಇರುತ್ತೆ. ಆತ್ಮದಲ್ಲಿ ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನು ಶಿವ ದೇವರು ಅಂತ ಹೇಳ್ತಾರೆ. ಆ ಶಕ್ತಿ ಆದರೆ ಅದನ್ನು ತೋರ್ಸೋಕ್ಕೆ ಕಾಣೋದಿಲ್ಲ, ಅದು ಯಾವಾಗ ಕಾಣೋದಿಲ್ಲ, ಕಾಣೋದಿಲ್ಲ. ಯಾರು ತೋರಿಸ್ಬೇಕು ಅಂತ ಗುರು ಸಿಗ್ತಾ ಇಲ್ವಲ್ಲ ಅಂತ ಬಸವಣ್ಣ ಗುರುಗಳನ್ನು ಹುಡುಕಾಡ್ತಾ ಇರುವ ಗುರುಗಳ ಮಹತ್ವವನ್ನು ಹೇಳೋಕ್ಕೆ ಈ ವಚನ ಮಾಡಿದ್ದಾರೆ. ಆ ದೇವರು, ಆ ಶಿವ ಅಂತಂದ್ರೆ ಇನ್ನೇನಿಲ್ಲ, ಶಕ್ತಿ, ಶಕ್ತಿಯ ರೂಪ ಶಿವ. ಆ ಶಕ್ತಿಯನ್ನು ತೋರ್ಸೋಕೆ ಯಾರು ಬೇಕು? ಗುರುಗಳು ಬೇಕು. ಅದನ್ನು ಮೆಂಟಲ್. ಆ ಒಂದು ಶಕ್ತಿಯನ್ನು ತಾವು ಕಂಡುಕೋಬೇಕು, ಕಾಣಲಿಕ್ಕೆ ಗುರುಗಳ ಸಹಾಯ ಬೇಕು. ಅದಕ್ಕೆ ಅದು ಅವರನ್ನು ತಯಾರು ಮಾಡುವ ಒಂದು ಕೆಲಸದಲ್ಲಿ ಮತ್ತು ಬೇರೆಯವರು ಆ ಶಕ್ತಿ ಕಂಡುಕೊಂಡು ನೀವು ಆ ಶಕ್ತಿಯನ್ನು ಹೆಂಗೆ ಬೆಳೆಸ್ಕೊಂತ ಹೋಗಬೇಕು ಅನ್ನೋದಕ್ಕೆ ಶಿಕ್ಷಕರು ಮತ್ತು ಇಂಥ ಅಲ್ಲಿ ಹಿರಿಯ ವಿದ್ಯಾರ್ಥಿಗಳು, ಸಂಘದವರು, ಟ್ರಸ್ಟ್ನವರು ಮತ್ತು ಎಲ್ಲ ಸಮಾಜದವರೆಲ್ಲರೂ ಸೇರಿಕೊಂಡು ಅವರೆಲ್ಲರೂ ಸಹಕಾರ ಪಡ್ಕೊಂಡು ನೀವು ಎತ್ತರಕ್ಕೆ ಬೆಳಿಬೇಕು. ಎತ್ತರಕ್ಕೆ ಬೆಳೆದ ಮೇಲೆ ಈ ಸ್ಕೂಲನ್ನು ಮರಿಬಾರ್ದು, ಇವರೆಲ್ಲರನ್ನೂ ಯಾರು ಮರಿಬೇಡಿ. ಅದು ಮೌಲ್ಯ. ಮೌಲ್ಯಗಳು ಇದು ಒಂದು ಇನ್ನೊಂದು ಮುಖ್ಯವಾದ ವಿಷಯ ನಿಮಗೆ ಹೇಳಿ ಮುಗಿಸ್ಬಿಡ್ತೀನಿ. ಈ ಮೌಲ್ಯದ ಮಹತ್ವ ಎಷ್ಟು ಅಂತಂದರೆ, ನಾವೇನೋ ಸಾಧನೆ ಮಾಡಬೇಕು ಅಂತ 3 ಹೊತ್ತು ಬರೇ ಓದೋದು, ಬರೇ ನಿಮ್ಮ ಸಂಶೋಧನೆ ಮಾಡೋದು, ಅದರಲ್ಲೇ ನಿರತರಾಗಿದ್ದರೆ ಗುರಿ ಮುಟ್ಬೋದು ನೀವು. ಆದರೆ ಅದ್ರ ಜೊತೆಗೆ ಈ ಮೌಲ್ಯಗಳನ್ನು ಅಳವಡಿಸ್ಕೊಂಡ್ರೆ ಏನಾಗುತ್ತೆ? ಎಂಥ ಮೌಲ್ಯಗಳು ಏನು ಮಾಡ್ತವೆ? ಗುರು ಹಿರಿಯರಲ್ಲಿ ಭಕ್ತಿ, ಬೇರೆಯವರಿಗೆ ಒಳ್ಳೇದು ಮಾಡೋಕ್ಕೆ ಪ್ರಯತ್ನ ಮಾಡೋದು, ಪೂಜೆ ಮಾಡೋದಷ್ಟೇ ಮೌಲ್ಯಗಳಲ್ಲ ಅದು. ಅದಕ್ಕೆ ಉದಾತ್ತ ಪ್ರಜ್ಞೆ ಅಂತ ಹೇಳ್ತಾರೆ, ಸ್ಪಿರಿಚುವಲ್ ಕೋಶೆಂಟ್.
ಆ ಸ್ಪಿರಿಚುವಲ್ ಕೋಶಂಟನ್ನು ನಿಮ್ಮ ರೂಢಿಸಿಕೊಂಡ್ರೆ ನಾವು ನಮ್ಮ ಕೈಲಾದ ಮಟ್ಟಿಗೆ ಬೇರೆಯವ್ರಿಗೆ ಸಹಾಯ ಮಾಡಬೇಕು, ಬೇರೆಯವ್ರಿಗೆ ಒಳ್ಳೆಯದನ್ನು ಮಾಡಲು ಆಲೋಚನೆ ಮಾಡಬೇಕು, ಕೈಲಾದಷ್ಟನ್ನು ಮಾಡಬೇಕು. ಆ ಮಾಡೋ ಅಂಥ ಒಂದು ಮನೋಭಾವವನ್ನು ಬೆಳೆಸ್ಕೊಂಡ್ರೆ ನೀವು ಇನ್ನೂ ಹೆಚ್ಚಿನ ಎತ್ತರಕ್ಕೆ ಬೆಳಿತೀರಿ. ನಮ್ಮ ಭಾರತ ದೇಶ ಅಂಥ ಮೌಲ್ಯಗಳನ್ನು ಯಾವಾಗಲೂ ಇಟ್ಕೊಂಡಂಥ ದೇಶ. ಅದಕ್ಕೆ ಏನಾಗಿದೆ ಗೊತ್ತಾ, ಈಗ ಇದೆಲ್ಲ ಹೊಸ ಹೊಸ ಸಂಶೋಧನೆಗಳನ್ನು ಬೇರೆಯವರು ದೇಶದವರು ಮಾಡದಂಥ ಅವ್ರು ಮಾಡೋಕ್ಕೆ ಸಾಧ್ಯ ಆಗಿರೋದು ಅಂಥ ಮೌಲ್ಯಗಳನ್ನು ಅಳವಡಿಸಿಕೊಂಡಿರೋದ್ರಿಂದ. ಇವತ್ತು ಅಮೇರಿಕಾ, ಇಂಗ್ಲೆಂಡು ಯಾವುದೇ ದೇಶಕ್ಕೆ ಹೋಗಲಿ, ಅಲ್ಲೆಲ್ಲ ಎಲ್ಲರಿಗಿಂತ ಹೆಚ್ಚು ಪ್ರಕಾಶಮಾನವಾಗಿ ಕಾಣೋರಂದರೆ ದೊಡ್ಡ ಸಾಧಕರಾಗಿ ಗುರುತಿಸ್ಕೊಂಡಿರೋರು ಯಾರು, ಯಾವ ದೇಶದವರಪ್ಪ ಅಂದರೆ ನಮ್ಮ ಇಂಡಿಯಾ ದೇಶದ. ಯಾಕೆ ಸಾಧ್ಯ ಆಯಿತು? ನಮಗೆ ಗೊತ್ತಿಲ್ಲದೆ ಇಂಥ ಮೌಲ್ಯಗಳನ್ನು, ಉದಾತ್ತ ಪ್ರಜ್ಞೆಯ ಮೌಲ್ಯ ನಮ್ಮಲ್ಲಿ ಹರಿತಾ ಇರುತ್ತೆ. ಅಂಥ ಒಂದು ಅಂತಃಶಕ್ತಿಯನ್ನು ರೂಢಿಸ್ಕೊಳ್ಳುವ ಶಕ್ತಿ ನಮ್ಮಲ್ಲಿ ಬೇರೆಯವರಿಗಿಂತ ಹೆಚ್ಚಿದೆ. ಇವತ್ತು ಅಮೇರಿಕದ ಅಧ್ಯಕ್ಷರು ಎಲ್ಲರೂ ಹೇಳ್ತಾರೆ ಸಕ್ಸಸ್. ಅಲ್ಲಿ ಉದಾಹರಣೆ, ಅಲ್ಲಿ ಯೂನಿವರ್ಸಿಟಿಗಳಲ್ಲಿ ಯಾರು ಉದಾಹರಣೆ ಕೊಡ್ತಾರೆ ಗೊತ್ತಾ? ಇಂಡಿಯಾ ನೋಡ್ರಿ, ಬೆಂಗಳೂರಿನಾಗಿರ್ತಕ್ಕಂಥ ಸಾಫ್ಟ್ವೇರ್ ಇಂಜಿನಿಯರ್ಗಳು ನೋಡ್ರಿ, ಅವ್ರು ಎಂಥ ಸಾಧನೆಗಳನ್ನು ಮಾಡ್ತಾ ಇದ್ದಾರೆ. ನಿಮಗೇನಾಗಿದೆ, ನೀವು ಯಾಕೆ ಓದಂಗಿಲ್ಲ, ಯಾಕೆ ಕಷ್ಟಪಡಂಗಿಲ್ಲ ಅಂತ ಅಲ್ಲಿಯ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಇಲ್ಲಿ ಉದಾಹರಣೆ ಕೊಟ್ಟು ಹೇಳ್ತಾರೆ. ಅಂದರೆ ಅಷ್ಟರ ಮಟ್ಟಿಗೆ ನಮ್ಮ ಭಾರತ ದೇಶದ ಯುವ ವಿಜ್ಞಾನಿಗಳು ಗುರುತಿಸಿಕೊಂಡಿದ್ದಾರೆ. ನೀವು ಆ ಪರಂಪರೆಯಲ್ಲಿ ಇದ್ದೀರಾ, ನೀವು ಹೆಮ್ಮೆ ಪಡಬೇಕು. ಭಾರತದಲ್ಲಿ, ಕರ್ನಾಟಕದಲ್ಲಿ, ಬೆಂಗಳೂರಿನ ಸಮೀಪ ನೀವೆಲ್ಲ ಇದ್ದೀರಲ್ಲ, ಅವರೆಲ್ಲರ ಸಂಪರ್ಕ ನಿಮಗೆ ಸಿಗುತ್ತಲ್ಲ ಅಂತಂದು ಹೆಮ್ಮೆ ಪಟ್ಕೊಂಡು ನೀವು ಅಂಥ ಸಾಧಕರಲ್ಲಿ ಒಬ್ಬರು ಆಗಬೇಕು. ಪ್ರತಿಯೊಬ್ಬರಿಗೂ ಸಾಧ್ಯ ಇದೆ, ಅದನ್ನು ಮಾಡಬೇಕು ಅನ್ನೋದೇ ನಾನು ಕೊಡ್ತಕ್ಕಂಥ ಇವತ್ತು ಸಂದೇಶ. ಅದಕ್ಕೆ ಎಲ್ಲರೂ ತಮಗೆ ನೆರವು ನೀಡ್ತಾರೆ ಅಂತ ನಾನು ಅದು ಖಂಡಿತವಾಗಿ ಭಾವಿಸ್ಕೊಂಡಿದ್ದೀನಿ. ನಿಮಗೆ ಯಶಸ್ಸು ಸಿಗಲಿ. ಈ ಟ್ರಸ್ಟಿಗೂ ಕೂಡ ಇನ್ನೂ ಹೆಚ್ಚಿನ ಸೇವೆ ಸಹಕಾರಗಳನ್ನು ಮಾಡಲಿಕ್ಕೆ, ಬೇರೆ ಬೇರೆ ಸ್ಕೂಲುಗಳಿಗೆ ಅದನ್ನು ಎಕ್ಸ್ಟೆಂಡ್ ಮಾಡಲಿಕ್ಕೆ ಅನುಗ್ರಹ ಆಗಲಿ, ದೇವರು ಕರುಣಿಸಲಿ, ಅವ್ರಿಗೆ ಶಕ್ತಿ ಬರಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.